ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಎರಡನೇ ಹಂತದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೈಸೂರಿನ ವಿಜಯನಗರ ಬಡಾವಣೆಯಲ್ಲಿಂದು ನಡೆಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು.
ಯಾರ ಹತ್ರ ಎಲ್ಲ BPL card ಇದೆ, ಯಾರು SC ST ಜನಾಂಗಕ್ಕೆ ಸೇರಿದ್ದೀರಿ, ಉಚಿತವಾಗಿ BPL.
ದೂರದರ್ಶನದೊಂದಿಗೆ ಫಲಾನುಭವಿ ರೇವಣ್ಣ, ಕೇಂದ್ರ ಸರ್ಕಾರದ ಸ್ವನಿಧಿ ಯೋಜನೆಯಡಿ ವ್ಯಾಪಾರ ಆರಂಭಿಸಿದ್ದು ಜೀವನೋಪಾಯಕ್ಕೆ ಅನುಕೂಲವಾಗಿದೆ ಎಂದರು.
ಡೈಲಿ ಕಟ್ಟೋದ್ರಿಂದ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಸುಮಾರು ಒಂದು 8 ವರ್ಷದಿಂದ ಗೋಬಿ ಅಂಗಡಿ ಮಾಡ್ತಿದ್ದೆ. ಸಾಲ ಕಟ್ಟಿ ಕಟ್ಟಿ ಸಾಕಾಗೋಗಿ ಇಲ್ಲಿ 10,000 ಲೋನ್ ತಗೊಂಡು ಇವಾಗ ಅವರೇ ಕರೆದು ಕರೆದು ಕೊಡ್ತಾ ಇದ್ದಾರೆ. ಏನು ತೊಂದರೆ ಇಲ್ಲ ಸರ್, ಆರಾಮಾಗಿ ಕಟ್ಬೋದು, ಫುಲ್ಲು ನೆಮ್ಮದಿ ಜೀವನ.
ತುಂಬ ಜನರಿಗೆ ಅನುಕೂಲವಾಗಿದೆ.
ಫಲಾನುಭವಿ ಲಕ್ಷ್ಮಿ, ಉಜ್ವಲ ಯೋಜನೆಯಡಿ ಉಚಿತವಾಗಿ ಅಡುಗೆ ಅನಿಲ ದೊರೆತಿದೆ.
ಮತ್ತು 300
ಇದರಿಂದ ದಿನನಿತ್ಯದ ಕಾರ್ಯಚಟುವಟಿಕೆಗಳನ್ನು ಸುಲಭವಾಗಿ ಪೂರೈಸಿಕೊಳ್ಳಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಮುಂಚೆ ಎಲ್ಲ ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ವಿ, ಮತ್ತು ಕಣ್ಣೆಲ್ಲ ಉರಿ ಬರೋದು, ದಮ್ಮು ಸುಲ್ ಬಂದಂಗೆ ಆಗೋದು. ಇವಾಗ ಗ್ಯಾಸಲ್ಲಿ ಅಡುಗೆ ಮಾಡ್ತೀವಿ ಮತ್ತು ಮಕ್ಕಳಿಗೆಲ್ಲ ಅನುಕೂಲ ಆಗ್ತೈತೆ.
ಈ ಮೂಲಕ ನಾವು
ಅಡುಗೆ ಅನಿಲ ವಿತರಕ ಚಂದ್ರೇಗೌಡ, ಬಡತನ ರೇಖೆಯಿಂದ ಕೆಳಗಿರುವ ಎಲ್ಲರಿಗೂ ಉಜ್ವಲ ಯೋಜನೆಯನ್ನು ಒದಗಿಸಲಾಗುತ್ತಿದೆ ಎಂದರು.
ಈಗ ಎಲ್ಲರೂ ಈ ಪ್ರೋಗ್ರಾಮ್ಗಳಿಗೆಲ್ಲ ಅಟೆಂಡ್ ಆಗಿ ಇದನ್ನು ಮಾಧ್ಯಮದ ಮೂಲಕ.